ಪಾಟೀಲ್ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇಲ್ಲಿ ಚಿತ್ರೋದ್ಯಮ ಒಂದೇ. ಯಾವುದೇ ಸರ್ಕಾರ ಬಂದಾಗ ಸರ್ಕಾರ ನಮಗೆ ಕೆಲವು ಕೇಳಿದಾಗ ನಾವು ಸ್ಪಂದಿಸ್ಕೊಂಡೇ ಬಂದಿದ್ವಿ. ಯಾ- ಎಲ್ಲ ಗೌರ್ಮೆಂಟ್ ಅಲ್ಲೂ ನಮ್ಮ ಚಿತ್ರೋದ್ಯಮ ಮೊದಲಿಂದಲೂ ಅಲ್ವಾ ಮೇಡಮ್, ಯಾವುದೇ ಒಂದು ಅವರು ಕಾರ್ಯಕ್ರಮ ಹಮ್ಮಿಕೊಂಡಾಗ ನಮ್ಮನ್ನು ಭಾಗವಹಿಸಿದಾಗ ಭಾಗವಹಿಸ್ಕೊಂಡು ಬಂದಿದ್ವಿ. ಆ, ಎಲ್ಲ ಕೆಲವು ಹೋರಾಟಗಳೆಲ್ಲ ನಮ್ಮ ಗೋವಿಂದಣ್ಣವರು ಭಾಗವಹಿಸಿದ್ದಾರೆ. ಆದ್ದರಿಂದ ಇದು ಯಾವುದೇ ಪಾರ್ಟಿ ಪರವಾಗಿ ನಾವು ಮಾಡ್ತಾ ಇಲ್ಲ, ಸರ್ಕಾರ ಹೇಳಿರೋದ್ರಿಂದ ನಾವು ಇದನ್ನು ಆಯೋಜನೆ ಮಾಡಿದ್ವಿ. ಆಮೇಲೆ ಆ, ನಮ್ಮ ಅನಂತನಾಗು ಹಾಗೂ ಹಾಸನ್ ರಘು ಅವರಿಗೆ ಇಬ್ಬರಿಗೆ ಅಭಿನಂದನಾ ಸಮಾರಂಭ ಹದಿನೆಂಟನೇ ತಾರೀಕು ಕಲಾವಿದರ ಸಂಘದಲ್ಲಿ ಐದು ಗಂಟೆಗೆ ನಾವು ಆ, ಮಾಡ್ತಾ ಇದ್ವಿ. ತಾವೆಲ್ಲರೂ ತಮ್ಮ ಎಲ್ಲರೂ ಆಗಮ ಆಗಮಿಸಬೇಕಂತೇಳಿ ನಮ್ಮ ಅಭಿಲಾಷೆ ಇದೆ. ಅದರಿಂದ ತಮಗೆ ಎಲ್ಲರೂ ಆಹ್ವಾನ ಕೊಡಬೇಕು, ಇದನ್ನ ತಮ್ಮನ್ನ ಕರೆದಿದ್ವಿ.
ಸರ್, ಮತ್ತೆ
ಎಲ್ಲ ಎಲ್ಲ ನಿರ್ಮಾಪಕರು ಇಡೀ ನಮ್ಮ ಉದ್ಯಮ ಸೇರಿ.
ಸರ್, ಯಾವಾಗ್ಲೂ ಒಂದು ಡೈಲಾಗ್ ಹೇಳ್ತೀರಾ, ಕಲಾವಿದರು ಕಲಾವಿದನಿಗೆ ಜಾತಿ ಇಲ್ಲ ಅಂತ ಹೇಳ್ಬಿಟ್ಟು.
ಖಂಡಿತ ಈಗ ನಾವು ಜಾತಿ ಇಲ್ಲ ಅನ್ನೋದಲ್ಲಮ್ಮ, ಇವಾಗಲೂ ಇಲ್ಲ.
ನೀವುಗಳು ಕೂತ್ಕೊಂಡು ಈ ತರ ಜಾತಿ ಸಮೀಕ್ಷೆ ಬಗ್ಗೆ ಮತ್ತೆ ಸುಧಾಮೂರ್ತಿ ಅವರು ಹಿಂದುಳಿದ ಆಯೋಗದ ಬಗ್ಗೆ ಸಮೀಕ್ಷೆ ನಡೀತಿರೋದು, ನಾವು ಹಿಂದುಳಿದ ಆಯೋಗಕ್ಕೆ ಸೇರ್ಪಡೆ ಆಗೋದಿಲ್ಲ, ಹೀಗಾಗಿ ನಾನು ಜಾತಿ ಸಮೀಕ್ಷೆ ನಿರಾಕರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಮ್ಮ ಚಿತ್ರೋದ್ಯಮಕ್ಕೆ ಮೇಡಮ್, ಈಗ ಆಗಾಗ್ಲೇ ನಮ್ಮ ಇಬ್ಬರು ಆ, ವಿಮರ್ಶೆ ಮಾಡಿದ್ದಾರೆ, ಇದ್ರ ಬಗ್ಗೆ ಕ್ಲಿಯರ್ ಆಗಿದೆ.
ಅವ್ರವ್ರ ಬೇಡ.
ಸರ್ಕಾರ ಏನ್ ಇನ್ಸ್ಟ್ರಕ್ಷನ್ಸ್ ಕೊಡಿದ್ರೆ ನಾವು ಹೇಳಿ.
ಸರ್ ಸರ್ ನಿಮಗೆ ಗೊತ್ತಿರ್ಬೋದು, ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಅಲಹಾಬಾದ್ ಕೋರ್ಟ್ ಒಂದು ಆದೇಶ ಕೊಡುತ್ತೆ ಅಲ್ಲಿಗೆ ರಾಜ್ಯಕ್ಕೆ, ಏನಂತ ಜಾತಿ ನಿಷೇಧ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ.
ಅದೇ.
ಅದನ್ನ ಆದಿತ್ಯ ಯೋಗಿಯವರು ಜಾರಿ ತಗೊಬರ್ತಾರೆ. ಇವಾಗ ಅಲ್ಲಿ ಪ್ರೆಸೆಂಟ್ ಹಾಗೆ ಇದೆ, ಯಾವ ಜಾತಿಯನ್ನು ಕೊಟ್ಟಿಲ್ಲ. ಅಂದರೆ ಸ್ಕೂಲಿಗೆ ಸೇರಿಸುವಾಗ ಜಾತಿ ಮೆನ್ಷನ್ ಮಾಡೋ ಹಾಗಿಲ್ಲ, ಮತ್ತೆ ಎಲ್ಲೂ ಕೂಡ ಜಾತಿ ಮೆನ್ಷನ್ ಮಾಡಿಲ್ಲ, ಜಾತಿ ನಿಷೇಧ ಆಗಿದೆ. ಅದನ್ನ ಉದಾಹರಣೆ ತಗೊಂಡು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಈ ಜಾತಿ ಗಣತಿ ಕರ್ನಾಟಕದಲ್ಲಿ ಬೇಡ, ಅಲ್ಲಿ ಮಾಡಿದೆ, ಅದೇ ಥರ ಇಡೀ ಭಾರತದಲ್ಲಿ ಆಗಬೇಕು ಅನ್ನೋ ಅವರವರೆಲ್ಲ ಚರ್ಚೆ ನಡೀತಾ ಇದೆ. ಸೊ ಈ ಥರ ಇದ್ಬೇಕಾದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಸಪೋರ್ಟ್ ಮಾಡಿದ್ರೆ ಜನ ಒಪ್ಕೋತಾರ?
ಮಿಸ್ಲೀಡ್ ಮಾಡ್ದಂಗ ಆಗಲ್ವಾ?
ಮಿಸ್ಲೀಡ್ ಆಗಲ್ವಾ?
ಅಲ್ಲ ಅಲ್ಲ, ಈಗ ಸರ್ಕಾರ
ಅದು ನಾಳೆ ಚಿತ್ರೀಕರಣಕ್ಕೆ ಬಂದಾಗ ನಿಮ್ ಜಾತಿ ಯಾವ್ದು ಫಾರಂ ತುಂಬಿಕೊಂಡು ಮಾಡೋ ಪರಿಸ್ಥಿತಿ.
ಸರ್, ಈಗ ಚಿತ್ರೋದ್ಯಮ ಬಿಡಿ, ಸರ್ಕಾರ
ಸರ್, ಒಂದು ಒಂದು ಗ್ರಾಮದಲ್ಲಿ ಎಲ್ಲ ಜಾತಿಗಳು ಇರ್ತಾರಲ್ವ ಸರ್?
ಹ್ಮ್
ಅಲ್ಲಲ್ಲ.
ಎಲ್ಲ ಜಾತಿ ಜನಾಂಗಗಳು ಒಟ್ಟಿಗೆ ಸೇರಿದಾಗ್ಲೇ ನಾವು ಸಿನಿಮಾದವರು, ನಾವು ಒಂದ್ ಜಾತಿಗಾಗಿ ಸಿನಿಮಾ ಮಾಡೋದಿಲ್ಲ. ನಾವು ಸರ್ವ ಜನಾಂಗದ
ಶಾಂತಿ.
ಅದೇ ಅದಕ್ಕೆ ನಾವು ಜಾತಿ ಯಾರ್ದು ಜಾತಿ ಕೇಳಬೇಡಿ ಅಂತ ಹೇಳ್ತಿರೋದೇ ಅದಕ್ಕೆ.
ಶಾಂತಿಯ ತೋಟ ಅಂತ ಹೇಳಿದಂತವ್ರು. ಜಾತಿ ಕೇಳೋದಂತಲ್ಲ ಸರ್, ಒಂದು ಒಂದು ಸರ್, ಅದನ್ನ ಯಾರು ಮಾಡ್ತಿರೋದು ಸರ್?
ವರ್ಗಕ್ಕೆ ಅನ್ಯಾಯ ಆಗುತ್ತಲ್ಲ.
ಇದನ್ನ ಇದನ್ನ ಯಾರು ಮಾಡ್ತಿರೋದು ಹೇಳಿ ಸರ್?
ಸರ್ಕಾರ ಕಲಾವಿದರಿದ್ದಾರೆ ಚಿತ್ರರಂಗದಿಂದ ಒಂದು ಮಾತು ಹೇಳ್ಸಿ ಸಮೀಕ್ಷೆಯಲ್ಲಿ ಎಲ್ಲ ಭಾಗವಹಿಸುತ್ತಂತೆ.
ಸರ್, ಈಗ ಒಂದ್ ಹೇಳ್ತೀನಿ, ಒಂದು ಸಮೀಕ್ಷೆಗಳು ಮಾಡೋದ್ರಲ್ಲಿ ನಮ್ ಕೋರ್ಟ್ ಏನ್ ಹೇಳ್ತು? ಮಾಡಿ ಅಂತ ಹೇಳಿದೆ ಅಲ್ವಾ? ನಾವು ಕರ್ನಾಟಕದಲ್ಲಿ ಇದೀವಲ್ವಾ, ನಮಗೆ ನಮ್ ಕೋರ್ಟ್ ಇಂಪಾರ್ಟೆಂಟ್ ಅಲ್ವಾ? ಸೊ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಜನರಿಗೆ ತೊಂದರೆ ಆಗಿದೆ ಅಂದಾಗ ನಮಗೆ ಪಕ್ಕದ ರಾಜ್ಯದವ್ರು ಬಂದು ಕೊಡ್ತಾರ? ಸೊ ನಮ್ಮ ರಾಜ್ಯದ ಹಿತ ನಮಗ್ ಭಾರಿ ಮುಖ್ಯ ಅಲ್ವಾ ಸರ್?
ಎಲ್ಲ ಕೂಡ ಭಾಗವಹಿಸ್ತಾರೆ.
Okay sir.
Sir, ಅನಂತ್‌ನಾಗ್ ಅವ್ರ ಬಗ್ಗೆ ಹೇಳಿ ಸರ್.
sir, ಆಮೇಲೆ
ಹೇಳಿ ಹೇಳಿ.
ಹೇಳಿ.
ಮಾತಾಡು.